Hi, hello, welcome back to my channel. ನಾನು ಇಷ್ಟು ದಿನದಿಂದ ವ್ಲಾಗ್ಸು ವೀಡಿಯೋಸ್ ಯಾವುದು ಅಷ್ಟು ಮಾಡಿರಲಿಲ್ಲ, ಸ್ವಲ್ಪ ಬ್ಯುಸಿಯಾಗಿದೆ. ವರಮಹಾಲಕ್ಷ್ಮಿಗೂ ಒಂದು ವಾರ ಮುಂಚೆಯಿಂದನೂ ಸ್ವಲ್ಪ ಬಟ್ಟೆ ಎಲ್ಲ ಹೊಲಿಯೋದಿತ್ತು, ಮತ್ತು ಬೇರೆ ಒಂದು ಪ್ಲ್ಯಾನಿಂಗು ಕೂಡ ಇತ್ತು.
ಇವಾಗ ಫ್ರೀ ಆಗಿದ್ದೀವಿ.
ಹಾಗಾಗಿ ಇವತ್ತೇ ಸ್ವಲ್ಪ ಫ್ರೀ ಅನಿಸಿದ್ದು ನನಗೆ. ಮತ್ತು ನಮ್ಮದು ಹೊಸ ಬಿಸ್ನೆಸ್ ಏನಪ್ಪ ಅಂತಂದರೆ, ಕೆಲವೊಂದು ಮಹಿಳೆಯರು ಮನೇಲೇ ಇರ್ತಾರಲ್ಲ, ಅಂಥವರಿಗೆ ಯೂಸ್ ಆಗೋ ಥರ, ಅವ್ರಿಗೆ ಹೆಲ್ಪು ಆಗಬೇಕು, ಯೂಸ್ ಕೂಡ ಆಗಬೇಕು, ಮತ್ತು ಕೆಲಸ ಇಲ್ಲದೆ ಖಾಲಿ ಕೂರಬಾರ್ದು ಅನ್ನೋ ಉದ್ದೇಶದಿಂದ ಇದು ತುಂಬ ದಿನದ ಆಸೆ ಇತ್ತು. ಈ ಥರ ಒಂದು ನಾವು ಬೇರೆಯವ್ರ ಕೆಳಗಡೆ ಕೆಲಸ ಮಾಡೋದು ಬೇರೆ ಇರುತ್ತೆ, ನಾವೇ ಒಬ್ರಿಗೆ ಓನರಾಗಿ ಕೆಲಸ ಕೊಡೋವಂಥದ್ದು ಬೇರೆ ಇರುತ್ತೆ. ಹಾಗಾಗಿ ನನಗೆ ಅದು ತುಂಬ ಆಸೆ ಇತ್ತು, ತುಂಬ ದಿನದಿಂದ ಆಸೆ ಇತ್ತು. ಅದು ಈಗ ಈ ಟೈಮಲ್ಲಿ ಈ ಕೃಷ್ಣ ಜನ್ಮಾಷ್ಟಮಿ ದಿನ ನೆರವೇರ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಇದು ನೋಡಿ, ಮಸಾಲ ಐಟಮ್ಸ್ಗೆಲ್ಲ ಇನ್ವೆಸ್ಟ್ಮೆಂಟು ನನ್ನದೇ ಇದೆ, ನಾನೇ ಇನ್ವೆಸ್ಟ್ ಮಾಡಿರೋದು ಇದಕ್ಕೆ. ಈ ಇನ್ವೆಸ್ಟ್ಮೆಂಟಲ್ಲಿ ಎಷ್ಟು ಜನ ಬರ್ತಾರೋ ಲೇಡೀಸು, ಫ್ರೀಯಾಗಿ ಮನೇಲೇ ಇರೋವಂಥ ಲೇಡೀಸು ಎಷ್ಟು, ಒಂದು ನನ್ನ ಒಂದು ಟಾರ್ಗೆಟು 5ರಿಂದ 6 ಜನ ಅಂತ ಅಷ್ಟೇ ಸದ್ಯಕ್ಕೆ. ಇವಾಗ ನಾನು ಸ್ಟಾರ್ಟ್ ಹೊಸ್ದಾಗಿ ಮಾಡ್ತಿರೋದ್ರಿಂದ ಅಷ್ಟು ಜನ ಬರ್ಬೋದು ಅಂತ. ಅಷ್ಟು ಜನಕ್ಕೂ ಸೇರಿಸಿ ನಾನು ಅವ್ರಿಗೆ ಪ್ಯಾಕಿಂಗ್ ಕೆಲಸನ ಕೊಡ್ತೀನಿ. ಅವ್ರು ಪ್ಯಾಕಿಂಗ್ ಕೆಲಸ ಕಂಪ್ಲೀಟ್ ಮಾಡಿಕೊಂಡು ಸಂಜೆವರೆಗೂ ಅವ್ರಿಗೆ ಎಷ್ಟಾಗತ್ತೋ, 50 ಆಗ್ಬೋದು, 100 ಆಗ್ಬೋದು, 150 ಆಗ್ಬೋದು. ಈಗ ಸುಮ್ಮನೆ ಮನೆಯಲ್ಲಿ ಕೂತು ಟೈಮ್ ಪಾಸ್ ಮಾಡಿಕೊಂಡು, ಟಿವಿ ನೋಡಿಕೊಂಡು, ಮೊಬೈಲ್ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿರೋ ಅಂಥವ್ರಿಗೆ ಮಾತ್ರ, ವೇಸ್ಟ್ ಮಾಡ್ತಿದ್ದೀವಿ ಟೈಮ್ನ, ಏನಾದರೂ ಒಂದು ಮಾಡಬೇಕು ಅಂತ ಅನ್ನೋರಿಗೆ ಇದು ಮಾಡಿದ್ದು, ಸ್ಟಾರ್ಟ್ ಮಾಡಿರೋದು. ಯಾರಾದರೂ ಯೂಸ್ಫುಲ್ಲು ಅಂತ ಅಂದ್ಕೊಂಡಿರೋರು ಬೇಕಾದರೆ ಬಂದು ಮಾಡ್ಬೋದು ಇಲ್ಲಿ ಕೆಲಸ. ಅದು ಐಟಮ್ ಹಾಕೋದ್ರ ಬಗ್ಗೆ ಏನು ಯೋಚನೆ ಮಾಡೋದು ಬೇಡ, ಐಟಮ್ ಹಾಕೋಕ್ಕೆ ನಾನಿದ್ದೀನಿ. ನೀವು ಬರೀ ಬಂದು ನಿಮಗೆ ಎಷ್ಟಾಗುತ್ತೋ ಅಷ್ಟು ಶೀಟ್ಸ್ನ ರೆಡಿ ಮಾಡಿಕೊಡ್ಬೇಕು ನಮಗೆ. ನಾವಿವಾಗ ಇವತ್ತು ಯಾರೂ ಫಸ್ಟ್ ದಿನ ಆಗಿರೋದ್ರಿಂದ ಯಾರೂ ವರ್ಕರ್ಸ್ ಯಾರು ಬಂದಿಲ್ಲ. ನಾನೇ ಸ್ಟಾರ್ಟ್ ಮಾಡಿದೆ. ನಾನೇ ಫಸ್ಟ್ ಡೇ ನಾನು ನನ್ನ ಫ್ಯಾಮಿಲಿನೇ ಪೂರ್ತಿ ಸ್ಟಾರ್ಟ್ ಮಾಡಿದ್ದು. ನಾನು, ನಮ್ಮ ಯಜಮಾನರು ಅವ್ರ ಕೆಲಸದಿಂದ ಬಂದು ನನಗೆ ಹೆಲ್ಪ್ ಮಾಡಿಕೊಟ್ರು. ಎಲ್ಲ ಪೂರ್ತಿ ನಾವೇ ಸ್ಟಾರ್ಟ್ ಮಾಡ್ಕೊಂಡ್ವಿ. ಈಗ ನಾವು ಪ್ಯಾಕ್ ಮಾಡ್ತಿದ್ದೀವಿ. ಅದು ಇಷ್ಟು ಅಂತ ವೆಯ್ಟ್ ಚೆಕ್ ಮಾಡ್ಕೊಂಡು ಪ್ಯಾಕ್ ಮಾಡೋದು, ಆ ಪ್ಯಾಕ್ ಮಾಡಿದ್ದನ್ನ ಸೀಲ್ ಮಾಡೋದು, ಸೀಲ್ ಮಾಡಿದ್ದನ್ನು ತೊಗೊಂಡು ಪಿನ್ ಮಾಡೋದು, ಇದಿಷ್ಟು ಕೆಲಸ. ಮತ್ತು ಲಾಸ್ಟಲ್ಲಿ ಹೋಲ್ ಮಾಡಿಕೊಂಡು ಟ್ಯಾಗ್ ಹಾಕೋದು. ಈ 4 ಪ್ರೊಸೀಜರ್ ಇರುತ್ತೆ ಈ ಕೆಲಸದಲ್ಲಿ. ಇಷ್ಟನ್ನು ನಾವು ಮಾಡಿಕೊಂಡು ಮಾಡಿದ್ವಿ. ಈ ನಮ್ಮ ಮನೆಯವ್ರು ಸೀಲ್ ಮಾಡಿಕೊಟ್ರು, ನಾನು ಪ್ಯಾಕ್ ಮಾಡಿಕೊಟ್ಟೆ, ಅವ್ರು ಸೀಲ್ ಮಾಡಿಕೊಟ್ರು. ಮತ್ತು ನಾವು ಪಿನ್ ನೋಡಿದ್ವಿ. ನಾನು ನನ್ನ ಮಕ್ಕಳು ಕೂಡ ತುಂಬ ಸಪೋರ್ಟಿವ್ ಆಗಿ ಎಲ್ಲ ಕೆಲಸನೂ ಮಾಡಿಕೊಟ್ರು, ಓಡಾಡಿಕೊಂಡು ಖುಷಿ ಖುಷಿಯಾಗಿ. ಫಸ್ಟ್ ದಿನ ಆಗಿರೋದ್ರಿಂದ ನಮಗೆಲ್ಲ ಸ್ವಲ್ಪ ಸೊಂಟ ನೋವು, ಬೆನ್ನು ನೋವು ಕೂಡ ಬಂತು. ಈಗ ನೋಡಿ, ಈ ಥರ ಪಿನ್ ಮಾಡೋದು, ಸೀಲ್ ಮಾಡೋದು ಅದೆಲ್ಲ ತುಂಬ ಕಷ್ಟ ಏನು ಆಗೋದೇ ಇಲ್ಲ, ಎಲ್ಲ ಈಸಿ. ಪ್ಯಾಕಿಂಗ್ ಒಂದು ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ದಿನದಲ್ಲಿ ಒಂದು 100-200 ಪೀಸ್ ಮಾಡಿಕೊಂಡ್ರು ನಮ್ಮ ಖರ್ಚು. ಒಂದು 200 ಪೀಸ್ ಮಾಡಿಕೊಂಡ್ರು ಒಂದು 200-400 ರೂಪಾಯಿ ಆಗುತ್ತೆ. ಆರಾಮ್ಸೆ ಲೇಡೀಸ್ ಖರ್ಚು, ಮನೆ ಖರ್ಚಿಗೂ ಮಕ್ಳ ಖರ್ಚಿಗೂ ಮಾಡ್ಕೋಬೋದಲ್ವ. ಆ ಥರ ಅನುಕೂಲವಾಗಿರೋಕ್ಕಂತ ಮಾಡಿಕೊಟ್ಟಿರೋದು. ಬರೀ ನಾವು ಚೆನ್ನಾಗಿ ಕೈಕಾಲು ಚೆನ್ನಾಗಿದೆ, ಕಣ್ಣು ಚೆನ್ನಾಗಿದೆ ಅಂಥವರೇ ಈ ಥರ ಮಾಡ್ತಾಯಿದ್ದೀವಿ ಅನ್ನುವಾಗ, ಕೆಲವ್ರು ಇರ್ತಾರಲ್ವ ಕಾಣಿಸ್ದೇ ಇರೋರು, ಇಲ್ಲ ಇನ್ನೇನೋ ಏನೂ ಮಾಡೋಕ್ಕಾಗಲ್ಲ ಅಂದ್ಕೊಂಡಿರ್ತಾರಲ್ಲ, ಅಂಥವ್ರಿಗೂ ಇದೊಂದು ಒಳ್ಳೆ ಯೂಸ್ಫುಲ್ ಕೆಲಸ.
ಅವಶ್ಯಕತೆ ಇರೋರು, ಮಾಡ್ತೀನಿ ಅನ್ನೋ ಸ್ಟ್ರೆಂತ್ ಇರೋರು ಬಂದು ಮಾಡ್ಬೋದು. ಮತ್ತು ಇದನ್ನು ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕಂತೇನಿಲ್ಲ. ನಿಮ್ಮ ಕೆಪಾಸಿಟಿ ಎಷ್ಟಿದೆ, ನೀವು ಎಷ್ಟು ಮಾಡ್ಕೋಬೋದು. ನನ್ನ ಕೈಲಿ ಆಗೋದೇ ಇಷ್ಟು, ನನಗೆ ಆಗೋದೇ ಇಲ್ಲ, ನನ್ನ ಕೈಲಿ ಇಷ್ಟ ಆಗುತ್ತೆ ಅಂದರೆ ಅಷ್ಟೇ ಮಾಡ್ಕೋಬೋದು. ನಿಮಗೆ ತೀರಾ ಇಷ್ಟೇ ಮಾಡಿ ಅಂತ ಟಾರ್ಗೆಟ್ ಏನು ಕೊಡಲ್ಲ ನಾವು. ನಿಮ್ಗೆ ಆಗೋ ಅಷ್ಟನ್ನು ನೀವು ಮಾಡ್ಕೊಂಡು ಹೋಗ್ಬೋದು. ಮತ್ತು ಒಂದು ಒಳ್ಳೆ ಹೆಲ್ಪು ಕೂಡ ಇದೆ ನಿಮಗೆ ಇದರಿಂದಾಗಿ. ನನಗೂ ಕೂಡ ಹೆಲ್ಪ್ ಇದೆ, ನಿಮಗೂ ಕೂಡ. ನನ್ನಿಂದ ನೀವು, ನಿಮ್ಮಿಂದ ನಾನು ಅನ್ನೋ ಥರ ಆಗುತ್ತೆ. ಇನ್ವೆಸ್ಟ್ಮೆಂಟ್ ಮಾತ್ರ ನನ್ನದೇ ಇರುತ್ತೆ. ನಿಮ್ಗೆ ಯಾವುದೇ ಚಾರ್ಜಸ್ ಕೂಡ ಇರಲ್ಲ. ಆರಾಮಾಗಿ ನೀವು ಬರ್ಬೋದು, ನಿಮ್ಮ ಕೈಲಾದಷ್ಟು ಮಾಡಿ ಲೆಕ್ಕ ಬರ್ಸಿ ಹೋಗ್ಬೋದು. ಈ ಥರ ಕೆಲಸ ನೋಡಿ. ಆದಷ್ಟು ಯಾರಾದರೂ ಇಂಟ್ರೆಸ್ಟ್ ಇರೋರು ಬಂದು ಮಾಡಿ ಖುಷಿಯಾಗಿ, ನೀವು ಖುಷಿಯಿಂದ ಇರಿ, ನಾವು ಖುಷಿಯಿಂದ ಇರ್ತೀವಿ. ಒಂದು ಜನ ಒಬ್ಬರಿಂದ ಸ್ಟಾರ್ಟ್ ಮಾಡಿದ್ವಿ ಅಂದ್ಕೊಂಡ್ರೆ ಅದು 10 ಜನ ಆಗ್ಬೋದು ಅನ್ನೋದು ನನ್ನ ನಂಬಿಕೆ. ನನ್ನಿಂದ ಅಟ್ಲೀಸ್ಟ್ ಒಬ್ರಿಗೋ ಇಬ್ರಿಗೋ ಹೆಲ್ಪ್ ಆಗ್ಬೋದು ಅಂತ ನಾನಿವತ್ತು ಅದನ್ನು ಈ ವಿಡಿಯೋನ ಮಾಡಿ ಸ್ಟೇಟಸಲ್ಲಿ ಹಾಕಿದ್ದಕ್ಕೆ ಸುಮಾರು ಜನ ಫೋನ್ ಮಾಡಿದರು. ತುಂಬ ಜನ ಕಾಲ್ ಮಾಡಿ ಹೇಗೆ ಕೆಲಸ, ಏನು, ಹೆಂಗೆ ಮಾಡೋದು, ನಾವು ಮಾಡಬೇಕು, ಬರ್ಬೋದಾ, ಎಷ್ಟು ಮಾಡ್ಬೋದು ಎಲ್ಲ ವಿಚಾರಿಸ್ತಿದ್ರು. ಅದ್ರ ಬಗ್ಗೆ ನನಗೂ ಅಷ್ಟು ಮಾಹಿತಿ ಗೊತ್ತಿಲ್ಲ, ಎಷ್ಟು ಮಾಡ್ಬೋದು ಏನಂತ. ನಾನು ಸ್ಟಾರ್ಟ್ ಮಾಡಿರೋದೇ ಇವಾಗ ಆಗಿರೋದ್ರಿಂದ ಒಂದು ವಾರನಾದರೂ ಹೋಗ್ಬೇಕು, ಅದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಕ್ಕಲ್ವಾ. ಹಾಗಾಗಿ ಹೇಳಿದ್ದೀನಿ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಬರ್ಬೋದು ಅಂತ ಕೂಡ ಹೇಳಿದ್ದೀನಿ. ಬರ್ತೀವಿ, ಸೋಮವಾರದಿಂದ ಬರ್ತೀವಿ, ನಾಳೆಯಿಂದ ಬರ್ತೀವಿ ಅಂತ. ನಾಳೆಯಿಂದ ಕೂಡ ಒಬ್ಬರು ಬರೋಕ್ಕೆ ರೆಡಿ ಇದ್ದಾರೆ. ಇವತ್ತಿಂದು ಇಷ್ಟು. ಇದೆಲ್ಲ ನಾವೇ ಮಾಡಿದ್ವಿ. ಇವತ್ತು ಫಸ್ಟ್ ದಿನ ಆಗಿರೋದ್ರಿಂದ ನಾವು ಇಷ್ಟೇ ಇಷ್ಟು ಮಾಡಿದ್ವಿ. ನಮಗೂ ಕೂಡ ಸೊಂಟ ಬೆನ್ನು ನೋವಂತೂ ಫುಲ್ ನೋವು ಬಂತು. ಯಾಕಂದರೆ ಕೆಳಗಡೆ ಜನ ಇವಾಗಿನ ಜನ್ರೇಷನ್ನಲ್ಲಂತೂ ಕೆಳಗಡೆ ಕೂತ್ಕೊಳ್ಳೋದೇ ಕಡಿಮೆ. ಕೆಳಗಡೆ ಕೂತ್ಕೊಂಡು ಅಭ್ಯಾಸ ಆಗಿರೋರಿಗೆ ಏನು ಪ್ರಾಬ್ಲಮ್ ಆಗಲ್ಲ. ಕೆಳಗಡೆ ಈಗ ನಾವೆಲ್ಲ ಕೆಳಗಡೆ ಜಾಸ್ತಿ ಕೂತೇ ಇಲ್ವಲ್ಲ, ಹಾಗಾಗಿ ನಮಗೆ ಸೊಂಟ ನೋವಂತೂ ತುಂಬ ಬಂತು. ಮಕ್ಳುಗಳು ಒಂದಷ್ಟೊತ್ತು ಕೆಳಗಡೆ ಕೂತ್ಕೊಳ್ಳೋರು, ಒಂದಷ್ಟೊತ್ತು ಮೇಲ್ಗಡೆ ಕೂತ್ಕೊಂಡು ಮಾಡೋರು. ಒಟ್ಟು ಅವ್ರ ಸಪೋರ್ಟ್, ನನ್ನ ಗಂಡ ನನ್ನ ಮಕ್ಕಳ ಸಪೋರ್ಟ್ ಅಂತೂ ತುಂಬ ಇತ್ತು. ನೆಕ್ಸ್ಟ್ ಡೇ ಇದು. ಇವತ್ತು ನೋಡಿ ನಾವು ಮಸಾಲ ಐಟಮ್ಸು ನಿನ್ನೆ ಸ್ಟೇಟಸ್ನ ನೋಡಿ ಇಬ್ಬರು ವರ್ಕರ್ಸು ನನಗೆ ಇವತ್ತೇ ಸಿಕ್ಕಿದ್ರು. ನಿನ್ನೆ ಕೃಷ್ಣ ಜನ್ಮಾಷ್ಟಮಿ ದಿನ ನೋಡಿದ್ದು, ಇವತ್ತೇ ನಮಗೆ ಇಬ್ಬರು ವರ್ಕರ್ಸ್ ಸಿಕ್ಕಿದ್ರು. ಬಂದರು ಖುಷಿ ಖುಷಿಯಾಗಿ. ಅವರು ಎಷ್ಟು ಚೆನ್ನಾಗಿ ನನಗೆ ಎಷ್ಟು ಚೆನ್ನಾಗಿ ಕೈ ಜೋಡಿಸಿದ್ರು ಅಂದರೆ ನಿಜಕ್ಕೂ ತುಂಬ ಖುಷಿ ಆಗುತ್ತೆ. ನಾವಷ್ಟೇ ಮಾಡ್ಕೊಂಡು ನಾವಷ್ಟೇ ಉದ್ಧಾರ ಆಗ್ಬೇಕನ್ನೋದಲ್ಲ, ನಮ್ಮ ಜೊತೆ ಒಂದಿಬ್ಬರನ್ನು ಉದ್ಧಾರ ಮಾಡ್ತೀವಲ್ಲ, ಅದು ಒಂದು ಸಾಧನೆ ಆಗ್ಬೋದು. ಇವತ್ತಿಗೆ ನೋಡಿ ಈ ಎರಡನೇ ದಿನ ಇದು ನಾವು ಮಾಡಿರೋದು. ಸುಮಾರು 200ರಿಂದ 250 ಶೀಟ್ಗಳನ್ನ ರೆಡಿ ಮಾಡಿದ್ದೀವಿ ನಾವು. ದ್ರಾಕ್ಷಿ, ಗೋಡಂಬಿ, ಲವಂಗ, ಚಕ್ಕೆ ಮತ್ತು ಪಲಾವ್ ಮಸಾಲ ಐಟಮ್ಸು ಅದೆಲ್ಲ 10 ಮತ್ತು 5 ರುಪೀಸ್ದು ಪ್ಯಾಕಿಂಗು. ಅವ್ರಿಗೂ ಕೂಡ ಲಾಸ್ ಆಗಲ್ಲ, ಆ ಥರ ಒಂದು ಕೆಲಸ ಇದು. ಇದು ನೋಡಿ ಇಲ್ಲಿ ದ್ರಾಕ್ಷಿಗಳಿದು, ಅದು ಪಲಾವ್ ಎಲೆಗಳು 5 ರೂಪಾಯಿದಿದು. ಇನ್ನು ಶೀಟಿಗೆ ಶೀಟ್ ಮಾಡಿಲ್ಲ. ಇದೆಲ್ಲ ರೆಡಿಯಾಗಿದೆ. ಇವಾಗ ಇದೆಲ್ಲ ಔಟ್ ಹೋಗ್ತಾ ಇದೆ, ತೊಗೊಂಡು ಹೋಗ್ತಾ ಇದ್ದಾರೆ ಅವರಾಗ್ಲೇ. ಆ ಥರ ಮಸಾಲ ಐಟಮ್ಸ್ ಎಲ್ಲ ರೆಡಿ ಮಾಡಿದ್ವಿ. ಇದು ಬೇಕು ಅಂದಿದ್ದಷ್ಟೇ ರೆಡಿ ಮಾಡಿಕೊಟ್ಟಿದ್ವಿ, 200 ಪೀಸು. ನೋಡಿ ನಾವು ಮಾಡ್ತೀವಿ ಕೆಲಸ, ಆದರೆ ಇವ್ರು ಇದ್ದಾರಲ್ಲ, ಇವರು ಶ್ರುತಿ ಅಂತ ಹೇಳ್ಬಿಟ್ಟು ನಮ್ಮನೆ ಕೆಳಗಡೆ ಇರೋರು, ಅವ್ರಿಗೆ ಕಣ್ಣು ಸ್ವಲ್ಪ ಕಾಣಲ್ಲ, ಸ್ವಲ್ಪ ಕಾಣಲ್ಲ ಅಂಥವರು ಎಷ್ಟು ಖುಷಿಯಿಂದ ಹಿಂದಿನ ದಿನವೂ ಬಂದರು, ಅವ್ರ ಕೈಲಿ ಆದಷ್ಟು ಮಾಡಿದ್ರು. ಮತ್ತು ಹೇಳ್ಕೊಟ್ರೆ ಕರೆಕ್ಟಾಗಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಅವರು ನಾವು ಹೇಳ್ಕೊಟ್ಟಂಗೆ ಮಾಡ್ತಾರೆ. ಈಗ ಗೊತ್ತಿರೋರ್ಗಾದರೆ ಸ್ವಲ್ಪ ಜಂಬ ಬಂದ್ಬಿಡ್ಬೋದು, ಏ ನಂಗೆ ಗೊತ್ತು, ನಾನು ಹೀಗೆ ಹಾಗೆ ಅಂತ. ಆದರೆ ಇವರು ಪಾಪ ಕಾಣಿಸಿಲ್ಲ ಅಂದರೂ ಕೂಡ ನಿಧಾನಕ್ಕೆ ಇಟ್ಕೊಂಡು ಒಂದೊಂದೇ ಪ್ಯಾಕೆಟ್ನ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ, ಆ ಸೀಲಿಂಗ್ ಆಗಿರ್ಬೋದು, ಶೀಟ್ಗೆ ಪಿನ್ ಹೊಡೆಯೋದಾಗಿರ್ಬೋದು, ಪ್ಯಾಕಿಂಗ್ ಮಾಡಿಕೊಂಡು ನಾವು ಹೆಂಗೆ ತೋರಿಸ್ತೀವಿ ಹಾಗೆ ಮಾಡ್ತಾರೆ ಅವರು. ಕಾಣಿಸಿಲ್ಲ ಅಂದ್ರೆ ಅವ್ರಿಗೆ ಒಳ್ಳೆ ಎನರ್ಜಿ ಇದೆ, ಅವರು ಒಳ್ಳೆ ಸಾಧನೆ ಮಾಡ್ತಾರೆ ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸರಿ. ಎಲ್ಲ ಇದ್ದು ಕಣ್ಣಿರಲ್ಲ ಕೆಲವ್ರಿಗೆ, ಕೆಲವ್ರಿಗೆ ಕಣ್ಣಿದ್ದು ಎಲ್ಲ ಇರಲ್ಲ, ಎಲ್ಲ ಇದ್ದು ಕಣ್ಣಿರಲ್ಲ ಅಂಥವ್ರು ಇರ್ತಾರೆ. ಇಂಥವ್ರು ಬಂದು ನಮ್ಮ ಹತ್ರ ಕೆಲಸ ಮಾಡ್ತವ್ರೆ ಅನ್ನೋದು ನಮ್ಗೆ ಇನ್ನೂ ಖುಷಿ ಆಗಬೇಕು. ಆ ಥರ ಇಲ್ಲಿ ಲವಂಗನ ತೂಕ ಮಾಡಿ ಅದನ್ನು ಡಿವೈಡ್ ಮಾಡಿಕೊಂಡು ಅದನ್ನು ನಾವು ಶೀಟ್ಗೆ ಪ್ಯಾಕ್ ಮಾಡ್ತೀವಿ. ಆ ಥರ ಒಂದು ಪ್ರೊಸೀಜರ್ ಇದು. ನಾವೇ ಮಾಡಬೇಕು ಅಂತ ಇಲ್ಲ, ನಾವು ನಾಲ್ಕು ಜನ ಜೊತೆ ಮಾಡಿಸಿದ್ರು ನಮ್ಮ ಕೆಲಸ ಆಗುತ್ತೆ, ಆ ಥರ ಮಾಡ್ಕೋಬೋದು. Thank you, thank you so much.